ಹುಬ್ಬಳ್ಳಿಯ ನೇಹಾ ಹಿರೇಮಠ ಕೊಲೆ ಪ್ರಕರಣ ಸಿಐಡಿ ಅಧಿಕಾರಿಗಳಿಂದ ಇಂದು ಕೋರ್ಟ್ಗೆ ಚಾರ್ಜ್ ಶೀಟ್ ಸಲ್ಲಿಕೆ. ನಾಲ್ಕುನೂರ ಎಂಬತ್ಮೂರು ಪುಟಗಳ ಚಾರ್ಜ್ ಶೀಟ್ ನೀಡಿದ ಸಿಐಡಿ ಅಧಿಕಾರಿಗಳು ಪ್ರಕರಣಕ್ಕೆ ಸಂಬಂಧಿಸಿ ನೇಹಾ ತಂದೆ ನಿರಂಜನಯ್ಯ ಹಿರೇಮಠ ಪ್ರತಿಕ್ರಿಯೆ. ಕೊಲೆಯಾದ ಬಳಿಕ ಸಿಎಂ, ಡಿಸಿ, ಗೃಹ ಸಚಿವರು ಸೇರಿ ಎಲ್ಲರೂ ಸಾಂತ್ವನ ಹೇಳಿದ್ರು. ಕೊಲೆಯಾಗಿ ಐದು ದಿನಕ್ಕೆ ಸಿಐಡಿಗೆ ಕೇಸನ್ನ ನೀಡಿದ್ರು. ತೊಂಬತ್ತು ದಿನಗಳಲ್ಲಿ ಚಾರ್ಜ್ ಶೀಟ್ ಸಲ್ಲಿಸುವ ನಿಯಮ ಇದೆ. ಅದೇ ರೀತಿ ಸಿಐಡಿ ಅಧಿಕಾರಿಗಳು ಅಂತಿಮ ವರದಿಯನ್ನ ನೀಡಿದ್ದಾರೆ. ನ್ಯಾಯಾಲಯಕ್ಕೆ ನಾಲ್ಕುನೂರ ಎಂಬತ್ಮೂರು ಪುಟಗಳ ಚಾರ್ಜ್ ಶೀಟ್ ಅನ್ನ ನೀಡಿದ್ದಾರೆ. ನಾನು ಹೇಳಿದ ಮಾಹಿತಿ, ನಾನು ಇಟ್ಟ ಬೇಡಿಕೆ ವರದಿ ಬಂದ ನಂತರ ತಿಳಿಸ್ತೀನಿ. ಮುಖ್ಯಮಂತ್ರಿಗಳು ನುಡಿದಂತೆ ನ್ಯಾಯ ಕೊಡಿಸುವ ಭರವಸೆ ನಮಗೆ ಕೊಂಚ ಬಂದಿದೆ. ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಅನೌನ್ಸ್ ಆಗಿದೆ, ಎಲ್ಲಿ ಕೊಡ್ತಾರೋ ನೋಡ್ಬೇಕು. ಈ ಪ್ರಕರಣದಲ್ಲಿ ಬಹಳಷ್ಟು ಜನರ ಕೈವಾಡ ಇದೆ ಅಂತ ನಾನು ಹೇಳಿದ್ದೆ. ಈ ಬಗ್ಗೆ ಸಿಐಡಿ ಅಧಿಕಾರಿಗಳು ಏನು ಮಾಡಿದ್ದಾರೋ ಗೊತ್ತಿಲ್ಲ. ಆದ್ರೆ ಈ ಕಾರ್ಯಕ್ಕೆ ಸಿಐಡಿ ಅಧಿಕಾರಿಗಳಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಸೇರಿ ನನ್ನ ಬೆನ್ನಿಗೆ ನಿಂತ ಪ್ರತಿಯೊಬ್ಬರಿಗೂ ಅಭಿನಂದನೆಯನ್ನ ಸಲ್ಲಿಸ್ತೇನೆ. ನೇಹಾ ಕೊಲೆ ಆರೋಪಿ ಫಯಾಜ್ಗೆ ಗಲ್ಲು ಶಿಕ್ಷೆ ಆಗಲೇಬೇಕು. ನಾನು ಮೊದಲಿನಿಂದಲೂ ಗಲ್ಲು ಶಿಕ್ಷೆಗೆ ಆಗ್ರಹಿಸಿದ್ದೆ. ನಾನು ಅಷ್ಟೇ ಅಲ್ಲ, ಇಡೀ ದೇಶವೇ ಆರೋಪಿಗೆ ಗಲ್ಲು ಶಿಕ್ಷೆ ಕೊಡಬೇಕು ಎಂದಿತ್ತು. ಯಾವುದೇ ಕಾರಣಕ್ಕೂ ಪ್ರಕರಣವನ್ನ ಸರ್ಕಾರ ಹಗುರವಾಗಿ ಪರಿಗಣಿಸಬಾರದು. ಆರೋಪ ಪಟ್ಟಿಯಲ್ಲಿ ಏನು ಇದೆ ಅಂತ ಮೊದಲು ತಿಳಿಯಬೇಕು. ಇದೊಂದು ಮಾದರಿ ಪ್ರಕರಣ ಆಗಬೇಕು ಎಂದು ತಿಳಿಸಿದ್ರು.
ಹಾಂ ಹೇಳಿ, ಚಾರ್ಜ್ ಶೀಟ್ ಹಾಕಿದರೆ ನಿಮಗೆ ಏನು ಅನಿಸ್ತದೆ, ನಿಮ್ಮ ಒಪಿನಿಯನ್ ಏನು?
ಪ್ರಪ್ರಥಮವಾಗಿ ಕೊಲೆಯಾದ ಎಂಬತ್ತು ದಿವಸ ನಂತರ ಈಗ ಚಾರ್ಜ್ ಶೀಟನ್ನು ಸಲ್ಲಿಸಿ ಸಲ್ಲಿಕೆ ಆಗಿದೆ ಅಂತ ಇವತ್ತು ಮಧ್ಯಾಹ್ನ ನಂತರ ವರದಿ ಬಂದಿದೆ. ಇನ್ನೂ ನಾಲ್ಕುನೂರ ಎಂಬತ್ತ್ಮೂರು ಪುಟ ಇರೋದ್ರಿಂದ ಯಾವುದೂ ಕೂಡ ನಾವು ಓದಿಲ್ಲ ಮತ್ತು ಅದರ ಬಗ್ಗೆ ವರದಿನೂ ಕೂಡ ನಮಗೆ ಸಲ್ಲಿಕೆ ಆಗಿಲ್ಲ. ಕೋರ್ಟಿಗೆ ಸಲ್ಲಿಕೆ ಆಗಿದೆ. ಅದನ್ನೊಂದು ಕಾಪಿ ತಗೊಂಡು ಓದಿ ಅದರಲ್ಲಿ ಏನಿದೆ ಅಂತ ನಾವು ಸವಿಸ್ತಾರವಾಗಿ ಮಾಧ್ಯಮಕ್ಕೆ ವರದಿಯನ್ನು ನಾನೊಂದು ಪ್ರೆಸ್ ಮೀಟ್ ಮಾಡಿ ಹೇಳ್ತೀನಿ. ಈ ಒಂದು ಸಿ ಐ ಡಿ ವರದಿ ಸಲ್ ಅಂತಿಮ ಸ ವರದಿ ಸಲ್ಲಿಕೆ ಮಾಡಿದ್ದಕ್ಕೆ ಸಿ ಐ ಡಿದವ್ರಿಗೆ ಧನ್ಯವಾದ ಹೇಳ್ತೀನಿ. ಅದ್ರ ಜೊತೆಗೆ ರಾಜ್ಯ ಸರ್ಕಾರಕ್ಕೆ ಇವತ್ತು ನೋಡ್ದಂಗೆ ನಡ್ಕೊಂಡು ಅವರು ಕೊಟ್ಟಂಥ ಸಿ ಐ ಡಿ ಅಧಿಕಾರಿಗಳು ಕೆಲಸ ಮಾಡಿದ್ದಾರೆ. ಅವರಿಗೆ ನಾನು ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಮತ್ತು ಗೃಹ ಸಚಿವರಿಗೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಹೆಬ್ಬಾಳ್ಕರ್ ಮೇಡಮ್ಗೆ ಅನೇಕ ಈ ಒಂದು ಸಿ ಐ ಡಿಗೆ ತನಿಖೆಗೆ ಆದೇಶ ಮಾಡಿಸ್ಲಿಕ್ಕೆ ಆಗಲಿ, ಫಾಸ್ಟ್ರ್ಯಾಕ್ ಕೋರ್ಟಿಗೆ ಆಗಲಿ ಮತ್ತು ನಮಗೆ ಮನೆಗೆ ಬಂದು ಸಂತಾನ ಹೇಳಿ ಎಲ್ಲ ರೀತಿಯಿಂದ ಸಹಕಾರ ಮಾಡಿದಂಥ ಮಂತ್ರಿಮಂಡಳಿಗೆ, ಎಮ್ ಎಲ್ ಎಗಳಿಗೆ ಎಲ್ಲರಿಗೂ ಕೂಡ ನಾನು ಈ ಒಂದು ಮುಖಾಂತರ, ಮಾಧ್ಯಮ ಮುಖಾಂತರ ಅವರಿಗೆ ಧನ್ಯವಾದ ಹೇಳೋಕ್ಕೆ ಇಚ್ಛೆಪಡ್ತೀನಿ. ಅವ್ರಿಗೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಅಭಿನಂದಿಸ್ತೇನೆ. ಮತ್ತು ಈ ಒಂದು ವಿಚಾರಕ್ಕೆ ಈಗ ಯಾರ್ಯಾರು ಆರೋಪಿಗಳಿದ್ದರು, ನನಗೆ ಇದು ಷಡ್ಯಂತ್ರ ಇದೆ ಮತ್ತು ಇದರಿಂದ ಕಾಣದ ಕೈಗಳು ಕೆಲಸ ಮಾಡಿದ್ದಾರೆ ಮತ್ತು ಬೇರೆ ಸಮೇತ ತೆಗಿಬೇಕಂತ ಬೇಡಿಕೆ ಇಟ್ಟಿದ್ದೆ ಮೊನ್ನೆ ಮುಖ್ಯಮಂತ್ರಿಗಳ ಮುಂದೆ, ಗೃಹ ಸಚಿವರ ಮುಂದೆ ಮತ್ತು ಉಪಮುಖ್ಯಮಂತ್ರಿಗಳ ಮುಂದೆ, ಎಲ್ಲ ಮಂತ್ರಿಮಂಡಲ ಮುಂದೆ ಹೇಳಿದ್ದೆ. ಆದರೆ ಇದರಲ್ಲಿ ಏನು ಸಲ್ಲಿಕೆ ಆಗಿದೆ ಅನ್ನೋ ಕೂಡ ನನಗಿನ್ನೂ ವರದಿ ಬಂದಿಲ್ಲ. ಅದಕ್ಕೆ ಕಾರಣ ದಯವಿಟ್ಟು ನಾನು ಅದು ವರದಿ ಬಂದ ನಂತರ ಮತ್ತೊಮ್ಮೆ ಒಂದು ಪ್ರೆಸ್ ಮೀಟನ್ನು ಕರೆದು ನಾನು ಹೇಳೋಕ್ಕೆ ಇಚ್ಛೆಪಡ್ತೇನೆ. ಈಗ ಅವ್ರು ಏನು ಸಲ್ಲಿಕೆ ಮಾಡಿದ್ದಾರೆ ರಾಜ್ಯ ಸರ್ಕಾರಕ್ಕೆ ಮತ್ತು ನಮ್ಮ ಸಿ ಐ ಡಿ ಅಧಿಕಾರಿಗಳಿಗೆ ಧನ್ಯವಾದ ಸಲ್ಲಿಸ್ತೇನೆ.
ಈಗ ದೋಷಾರೋಪಣೆ ಪಟ್ಟಿಯಲ್ಲಿ ನಿಮ್ಮ ಅನಿಸಬಿಟ್ಟಂಥ, ನೀವು ಸೂಚಿಸಿದಂಥ ವ್ಯಕ್ತಿಗಳು ಅಥವಾ ನೀವು ಸಸ್ಪೆಕ್ಟ್ ಪರ್ಸನ್ಗಳು ಇರಬೇಕು. ಇರದೇ ಇದ್ದರೆ ನಿಮ್ಮ ನಿಲುವು ಏನು ಮುಂದೆ?
ಈಗ ಅಂತಿಮ ವರದಿ ನಾಲ್ಕುನೂರ ಎಂಬತ್ತ್ಮೂರು ಪುಟ ಇರೋದ್ರಿಂದ ನಾನು ಕೂಲಂಕುಷವಾಗಿ ನನ್ನ ಫ್ಯಾ ಫ್ಯಾಮಿಲಿ ಅಡ್ವೊಕೇಟ್ ಇದ್ದಾರೆ, ಅವ್ರಿಗೆಲ್ಲ ನಾನು ಚೌಕಶಿ ಮಾಡಿ ಮತ್ತು ಮನೆಯಲ್ಲಿ ಮಾತಾಡಿ ಅದು ಏನು ವರದಿ ಸಲ್ಲಿಸಿದ್ದಾರೆ ಅದನ್ನು ಓದಿ ನಂತರ ನಾನು ಅದ್ರ ಬಗ್ಗೆ ನಾನು ಏನೇನು ಮಾಹಿತಿ ಕೊಟ್ಟಿದ್ದೆ, ಏನು ಅವರು ಅದಕ್ಕೆ ಹಾಕಿದ್ದಾರೆ ಮತ್ತು ಎಷ್ಟು ಮಂದಿ ಆರೋಪಿಗಳನ್ನು ಹಾಕಿದ್ದಾರೆ. ಈಗ ಲೋಕಲ್ ಪೊಲೀಸರು ಆಲ್ರೆಡಿ ವಿದ್ಯಾನಗರ ಠಾಣೆದವರು ಅವನ್ನ ಅರೆಸ್ಟ್ ಮಾಡಿದರು ಒಬ್ಬ ಆರೋಪಿನ. ಇನ್ನೂ ಅನೇಕ ಮಂದಿ ಕಾಣದ ಕೈ ಕೆಲಸ ಇದ್ದು ಅವ್ರನ್ನೆಲ್ಲ ಆರೋಪಿ ಸ್ಥಾನದಾಗ ತರಬೇಕಾಯಿತು. ಅದನ್ನು ತಂದಾರೋ ಇಲ್ಲೋ ನೋಡ್ಬೇಕು. ಅದಕ್ಕೆ ರಾಜ್ಯ ಸರ್ಕಾರಕ್ಕೆ ನಂತರ ನಾನು ಹೋಗಿ ಭೇಟಿ ಆಗ್ಬೇಕಂತ ನಾನು ಕೂಡ ವೇಟ್ ಮಾಡ್ತಾಯಿದ್ದೀನಿ. ಇದರಿಂದ ಆ ಅಂತಿಮ ವರದಿ ಏನು ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ ಅದು ನನ್ನ ಕೈಯಲ್ಲಿ ಬಂದಿಲ್ಲ. ಅದು ಬಂದ ನಂತರ ಅವರು ಏನೇನೋ ಯಾರನ್ನ ಆರೋಪಿ ಸ್ಥಾನದಲ್ಲಿ ನಿಲ್ಲಿಸ್ಯಾರೋ, ನಾಲ್ಕುನೂರ ಎಂಬತ್ತ್ಮೂರು ಪುಟದಾಗ ಏನು ಹಾಕ್ಯಾರ, ಯಾವ ರೀತಿಯಿಂದ ತೊಗೊಂಡಾದ್ರ ಅಂತ ನೋಡಿ ನಾನು ಅದರ ನಂತರ ಹೇಳ್ಬೇಕಂತ ಇಚ್ಛೆಪಡ್ತೀನಿ.
ಈಗಾಗಲೇ ಆರೋಪಿ ಪರವಾಗಿ ಯಾರೂ ಅಂದರೆ ಜಾಮೀನು ಆಗಿಲ್ಲ, ಅವ್ನ ಪರ ವಕಾಲತ್ತು ಮಾಡಿಸಿಲ್ಲ. ಅಕಸ್ಮಾತ್ ಈ ಎಲ್ಲ ಪ್ರಕ್ರಿಯೆಗಳು ಏನೇನು ಚಾರ್ಜ್ ಶೀಟಲ್ಲಿ ಇದಾರಲ್ಲ, ಆ ಪ್ರಕ್ರಿಯೆಗಳ ಬಗ್ಗೆ ನಿಮ್ಮ ಕಾನೂನು ಸಲಹೆಗಾರರ ಜೊತೆ ಏನು ಮಾತುಕತೆ ಆಗಿದೆಯಾ ಅಥವಾ ಏನು?
ಈಗಾಗಲೇ ನಮ್ಮ ಹುಬ್ಬಳ್ಳಿ ಧಾರವಾಡ ಮಹಾ ಮಹಾನಗರ ಪಾಲಿಕೆ ಮತ್ತು ಇದು ನಮ್ಮ ಹುಬ್ಬಳ್ಳಿ ಬಾರ್ ಅಸೋಸಿಯೇಷನ್ ವಕೀಲರ ಸಂಘ ಮತ್ತು ಅನೌನ್ಸ್ ಮಾಡಿದೆ. ಬರೀ ತಾಲೂಕು ಅಷ್ಟೇ ಅಲ್ಲ, ಜಿಲ್ಲಾ ಅಷ್ಟೇ ಅಲ್ಲ, ರಾಜ್ಯ ಕೂಡ ಯಾರೂ ಕೂಡ ಅವನ ಪರವಾಗಿ, ಆರೋಪಿ ಪರವಾಗಿ ನಾವು ವಕಾಲತ್ತನ್ನು ಹಾಯ್ಸ ಹಾಕಿಸ್ಬಾರ್ದು ಅಂತೇಳಿ ತೀರ್ಮಾನ ಕೂಡ ತೊಗೊಂಡಿದ್ದಾರೆ. ಮನೆಗೂ ಬಂದು ಮಾತು ಕೊಟ್ಟಿದ್ದಾರೆ ಮತ್ತು ಅವರು ಆದಂತೂ ನಡೆಸ್ಕೊಡ್ತಾರೆ ಅಂತ ನನಗೆ ನಂಬಿಕೆ ಇದೆ ಮತ್ತು ಅವರು ಮಾಡ್ತಾರೆ ಅಂತ ಅನ್ನಿಸ್ತಿದೆ.
ಖಂಡಿತವಾಗ್ಲೂ ನಿಮ್ಮ ಆಗ್ರಹ ಇತ್ತು ಅವ್ನ ಗಲ್ಲು ಶಿಕ್ಷೆ ಆಗಬೇಕು ಅನ್ನೋದು. ಈ ಆ ನಿಲುವು ಈಗೂ ಬದ್ಧ ನಾನು.
ಈಗೂ ಕೂಡ ಈ ಒಂದು ರಾಜ್ಯ, ದೇಶ, ವಿದೇಶನಾಗ ಕೂಡ ಪ್ರತಿಭಟಿಸ್ಯಾರ. ಇವ್ರಿಗೊಂದು ನನಗೆ C I D D G ಅವರು ಬಂದು ಮತ್ತು ಎ ಡಿ ಜಿ ಪಿ ಅವರು ಬಂದು ನನಗೆ ಮಾತು ಕೊಟ್ಟಿದ್ದರು. ಮತ್ತು ಈ ಒಂದು ನಮ್ಮ ರಾಜ್ಯ ಉಸ್ತುವಾರಿಯಾದ ಸುರ್ಜೇವಾಲಾಜಿ ಕೂಡ ಹೇಳಿದರು, ವಿದಿನ್ Hundred and twenty days ಒಳಗೆ, ninety or hundred and twenty ಡೇಸ್ನೊಳಗೆ ಗಲ್ ಶಿಕ್ಷೆ ಮಾಡಿಸ್ತೇವೆ ಅಂತ ಮಾತು ಕೊಟ್ಟಿದ್ದಾರೆ. ಈಗ ಅವ್ರದ್ದು ಆದೇಶ ಇದೆ ರಾಜ್ಯ ಸರ್ಕಾರ ಮೇಲೆ. ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ನ್ಯಾಯ ಕೊಡಿಸ್ತೀವಿ ಮತ್ತು ಯಾವುದೇ ಕಾರಣಕ್ಕೂ ಅವರು ಕೂಡ ನನಗೆ ಕೇಂದ್ರ ಸಚಿವರು, ಕೇಂದ್ರ ಗೃಹ ಸಚಿವರು ಕೂಡ ಮಾತನ್ನು ಕೊಟ್ಟಿದ್ದಾರೆ.
ಮೆಚ್ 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 ಅವ್ರನ್ನ ಈಗಾಗಲೇ ಭರವಸೆ ಕೊಟ್ಟಿದ್ದಾರೆ.
ಅನೇಕ ಎಲ್ಲ ರಾಜಕಾರಣಿಗಳು ಎಲ್ಲರೂ ಮಾತನ್ನು ಕೊಟ್ಟಿದ್ದಾರೆ. ಇದು ದೇಶ ಬೆಚ್ಚಿ ಬೀಳುವಂಥ ಒಂದು ಘಟನೆ. ಇದ್ರಾಗ ನ್ಯಾಯ ಕೊಡಿಸಿದ್ರೆ ದೇಶಕ್ಕೊಂದು ಮಾದರಿ ಆಕೈತಿ, ಮಾಡೆಲ್ ಕೇಸ್ ಆಕೈತಿ, ಮತ್ತು ನಾಳೆ ಎಲ್ಲರಿಗೂ ವಿಶ್ವಾಸ ಆಕೈತಿ, ಇಲ್ಲ ಒಳ್ಳೆ ಕೆಲಸ ಮಾಡಿದರು ರಾಜ್ಯ ಸರ್ಕಾರ ಇಂಥ ಒಂದು ಪ್ರಕರಣದಲ್ಲಿ ಭಾಳಷ್ಟು ಅವರು ಮುಚ್ಚರ್ಜಿ ವಹಿಸಿ ಅವ್ರಿಗೆಲ್ಲ ಯಾವುದೋ ರೀತಿಯಿಂದ ಯಾರಿಗೂ ಕೈ ಬಿಡಲಾರ್ದಂಗೆ ಅವ್ರನ್ನ ಬಂಧಿಸಿದ್ರು ಮತ್ತು ಅವ್ರ ಆರೋಪಿಸ್ಥಾನದಾಗಿದ್ದರು ಅನ್ನೋದೊಂದು ಮಾದರಿ ಆಕೈತಿ.
ಖಂಡಿತ.
ಅದಕ್ಕೆ ನಾನು ಅದನ್ನು ಅಂತಿಮ ವರದಿ ಅಂತೂ ಕೊಟ್ಟಿದ್ದಾರೆ, ಓದಿದ ನಂತರ ನಾನು ಅದನ್ನು ಹೇಳ್ತೀನಿ.
ಭರವಸೆ ಇದೆಯಾ ನಿಮಗೆ ಗಲ್ಲು ಶಿಕ್ಷೆ ಕೊಡ್ತಾರ?
ಹಾಂ, ಇದೇ ಒಂದು ಎಕ್ಸ್ ಪ್ರಶ್ನೆ. ಈಗ ಈಗ ಎಲ್ಲರೂ ಕೂಡ ಹೇಳ್ತಾರೆ, ಬಟ್ ರಾಜೀವ್ ಗಾಂಧಿ ಹಂತಕರನ್ನೇ ಬಿಟ್ಟಿದ್ದಾರೆ ದೇಶದಲ್ಲಿ. ಕಾನೂನು ಸುಲಭ, ಇದು ಸುಲಭ ಇಲ್ಲ. ಅದಕ್ಕೂ ಕೂಡ ನಾ ಕೇಂದ್ರ ಸಚಿವರಲ್ಲಿ ಮನವಿ ಮಾಡಿದ್ದೆ, ಇಂಥ ಒಂದು ಪ್ರಕರಣ ಬಂದರೆ ಸ್ವಲ್ಪ ತಾವು ಅದನ್ನು ಸೀರಿಯಸ್ನೆಸ್ ತಗೊಂಡು ಮತ್ತು ಲಾ ಚೇಂಜ್ ಮಾಡ್ಬೇಕಂತೇಳಿ. ಆ ಪ್ರಕಾರ ನೋಡಿದಾಗ ಕಲ್ ಶಿಕ್ಷೆ ಆಗ್ಬೇಕಂತ ನಮ್ಮದೆಲ್ಲ ಬೇಡಿಕೆ ಇದೆ, ರಾಜ್ಯದ ದೇಶದ ಜನರಿಗೂ ಕೂಡ ಇದೆ. ಆದ್ರೆ ಒಳ್ಳೇದಂತ ನಾವು ಕೇಳ್ತೀವಿ, ನಾವು ಕೂಡ ಅದನ್ನೇ ಬಯಸ್ತೀವಿ. ಅವ್ರ ಜೊತೆ ಇರೋರು ಜೀವಾವಧಿ ಆಗ್ಬೇಕು, ಅವಂಗೆ ಮಾತ್ರ ಗಲ್ ಶಿಕ್ಷೆ ಆಗ್ಬೇಕು ಅಂತ. ಅದರಿಂದ ಮತ್ತೊಮ್ಮೆ ಸಿ I D ಅಧಿಕಾರಿಗಳಿಗೆ ಧನ್ಯವಾದ ಹೇಳ್ತೀನಿ, ರಾಜ್ಯ ಸರ್ಕಾರಕ್ಕೆ ಧನ್ಯವಾದ ಹೇಳ್ತೀನಿ. Thank you.